ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಜ್ಞಾನ ಸಾಗರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರತಕ್ಕಂತಹ ಒಂದು ರೈಲ್ವೆ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಒಂದು ನೋಟಿಫಿಕೇಷನನ್ನು ಬಿಟ್ಟಿರ್ತಕ್ಕಂಥದ್ದು. ಸೊ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೋಡೋದಾದರೆ, ಇಲ್ಲಿ ಟೆಕ್ನಿಷಿಯನ್ಸ್ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಒಂದು ನೋಟಿಫಿಕೇಷನನ್ನು ಹೊರಡಿಸಿದ್ದಾರೆ. ಸೊ ಇದರ ಬಗ್ಗೆ ಒಂದು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ತಿಳ್ಕೊತಾ ಹೋಗೋಣ ಬನ್ನಿ. Applications are invited from the eligible candidates for various post of technicians grade 3 and for the post of technician grade first signal given in the table below ಅಂತ ನೋಡ್ತೀವಿ. ಅಂದರೆ ಇಲ್ಲಿ ಟೆಕ್ನಿಷಿಯನ್ಸ್ ಗ್ರೇಡ್ 3 ಮತ್ತು ಗ್ರೇಡ್ 1 ಹುದ್ದೆಗಳಿಗೆ ನೇಮಕಾತಿ ಮಾಡಲು ಒಂದು ಅರ್ಜಿಯನ್ನು ಕರೆದಿರ್ತಕ್ಕಂಥದ್ದು. The last date for submission of applications is 28/7/2025. ಅಂದರೆ 28/7/2025 ಇದು ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ಅಂದರೆ ಜುಲೈ 28 ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. Applications complete in all respect must be submitted through online mode only. ಅಂದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಆನ್ಲೈನ್ ಮೂಲಕವೇ ಮಾತ್ರ ಅವಕಾಶವಿರತಕ್ಕಂಥದ್ದು. ಸೊ ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಆಫ್ಲೈನ್ ಮೋಡ್ ಇರೋದಿಲ್ಲ. ಇನ್ನು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟಿಂಗ್ ಡೇಟ್ ಬಂದುಬಿಟ್ಟು 28 ಜೂನ್ 2025 ಇದು ಸ್ಟಾರ್ಟಿಂಗ್ ಡೇಟ್ ಆಗಿರ್ತಕ್ಕಂಥದ್ದು. ಅಂದರೆ ಜೂನ್ 28ಕ್ಕೆ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಇನ್ನು ಲಾಸ್ಟ್ ಡೇಟ್ ಬಂದುಬಿಟ್ಟು 28 ಜುಲೈ 2025 ಇದು ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ಅಂದರೆ ಜುಲೈ 28, 2025 ಇದು ಲಾಸ್ಟ್ ಡೇಟ್ ಆಗಿರ್ತಕ್ಕಂಥದ್ದು. ಇನ್ನು ಡೀಟೇಲಾಗಿ ನೋಡ್ತಾ ಹೋಗೋಣ ಬನ್ನಿ. ನೇಮ್ ಆಫ್ the post ನೋಡಿದರೆ ಟೆಕ್ನಿಷಿಯನ್ಸ್ ಗ್ರೇಡ್ ಫಸ್ಟ್ ಸಿಗ್ನಲ್ ಅಂತ ನೋಡ್ತೀವಿ. ಈ ಹುದ್ದೆಗೆ ಇಲ್ಲಿ ಸೆವೆಂತ್ ಪೇ ಲೆವೆಲ್ ನೋಡ್ತೀವಿ. ಇಲ್ಲಿ ಫಿಫ್ತ್ ಪೇ ಲೆವೆಲ್ ಇರ್ತಕ್ಕಂಥದ್ದು. ಇನ್ನು ಇನಿಷಿಯಲ್ ಪೇಮೆಂಟ್ ಬಂದುಬಿಟ್ಟು 29,200 ಆಗಿರ್ತಕ್ಕಂಥದ್ದು. ಇನ್ನು ಮೆಡಿಕಲ್ ಸ್ಟ್ಯಾಂಡರ್ಡ್ ಬಂದುಬಿಟ್ಟು B1 ಆಗಿರ್ತಕ್ಕಂಥದ್ದು. ಇನ್ನು ಏಜ್ ಆ್ಯಸ್ ಆನ್ ಅಂದರೆ 1/7/2025ರ ಒಂದು ಡೇಟ್ನ ಒಳಗಾಗಿ ಅವರು 18ರಿಂದ 33 ವರ್ಷದ ಒಳಗಾಗಿ ಅವರ ಒಂದು ವಯೋಮಿತಿ ಇರಬೇಕಾಗಿರ್ತದೆ. ಇನ್ನು ಅಪ್ರಾಕ್ಸಿಮೇಟ್ಲಿ ಒಂದು ವ್ಯಾಕೆನ್ಸೀಸನ್ನು ನೋಡೋದಾದ್ರೆ ಇಲ್ಲಿ 180 ವ್ಯಾಕೆನ್ಸೀಸ್ಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ಟೆಕ್ನಿಷಿಯನ್ಸ್ ಗ್ರೇಡ್ 3 ಅಂತ ನೋಡೋದಾದರೆ ಇಲ್ಲಿ ಪೇ ಲೆವೆಲ್ ಬಂದುಬಿಟ್ಟು ಸೆಕೆಂಡ್ ಇರ್ತದೆ. ಇನ್ನು ಇದರ ಒಂದು ಇನಿಷಿಯಲ್ ಪೇಮೆಂಟ್ ಬಂದುಬಿಟ್ಟು 19,900 ಆಗಿರ್ತಕ್ಕಂಥದ್ದು. ಇನ್ನು ಮೆಡಿಕಲ್ ಸ್ಟ್ಯಾಂಡರ್ಡ್ ಬಂದು ಶಾರ್ಟ್ ನೋಟಿಫಿಕೇಶನ್ ಆಗಿರೋದ್ರಿಂದ ಇದರಲ್ಲಿ ಕೊಟ್ಟಿಲ್ಲ ಅವರು. ಇದರ ಒಂದು ಡೀಟೇಲ್ ಆಗಿರ್ತಕ್ಕಂಥ ಒಂದು ಫುಲ್ ನೋಟಿಫಿಕೇಷನನ್ನು ಸದ್ಯದಲ್ಲೇ, ಅಂದರೆ ನೆಕ್ಸ್ಟ್ ವೀಕ್ ಬಿಡ್ಬೋದು. ಸೊ ಅವಾಗ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿ ನೀವು ಇದರ ಬಗ್ಗೆ ಒಂದು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ತೊಗೋಬೋದಾಗಿರ್ತದೆ. ಇನ್ನು ಇದರ ಒಂದು ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 30 ವರ್ಷ ಆಗಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಖಾಲಿ ಇರ್ತಕ್ಕಂಥ ವ್ಯಾಕೆನ್ಸೀಸ್ ನೋಡೋದಾದ್ರೆ ಇಲ್ಲಿ 6,000 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ಅಪ್ರಾಕ್ಸಿಮೇಟ್ಲಿ ಟೋಟಲ್ ಹುದ್ದೆಗಳನ್ನು ನೋಡೋದಾದ್ರೆ ಇಲ್ಲಿ 6,180 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇಲ್ಲಿ ಕೆಲವೊಂದಿಷ್ಟು ನೋಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಕರೆಕ್ಟಾಗಿ ನೋಡ್ಕೋಬೇಕಾಗಿರ್ತದೆ. ಇದರ ಒಂದು PDF ಲಿಂಕನ್ನು ವಿಡಿಯೋನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಒಂದ್ಸಲ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇ ಥರದ ಮೋರ್ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೂಲಕ ನೋಟಿಫೈ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.